Hi guys, welcome to my channel. Annayya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಜೈಲಿಗೆ ಚಿಕಿತ್ಸೆಗೆ ಬಂದ ಡಾಕ್ಟರ್ಸ್ಗಳಿಗೆ ಆರತಿ ಬೆಳಗಕ್ಕೆ ಹೇಳಿರ್ತಾರೆ ಶಾರದಮ್ಮಗೆ. ಆರತಿ ಬೆಳಗ್ತಾಳೆ. ಅಲ್ಲಿ ಡಾಕ್ಟರಾಗಿ ನನ್ನ ತನ್ನ ಸೊಸೆನೇ ಬಂದಿರೋದಂತ ನೋಡಿ ಖುಷಿಯಾಗಿ ಆರತಿ ಬೆಳಗಿ, ನಿಮ್ಮ ಚಿಕಿತ್ಸೆಗೆಲ್ಲ ತಯಾರಿಯಾಗಿದೆ, ಒಳಗೆ ಹೋಗಿ ಅಮ್ಮ ಅಂತ ಹೇಳ್ತಾಳೆ. ಹೇಳಿ ಸೊಸೆನ ನೋಡಿದ ಖುಷೀಲಿ ಹಿಂದಕ್ಕೆ ಆರತಿ ಬೆಳಗಿದ ನೀರನ್ನು ಚೆಲ್ಬಿಡ್ತಾಳೆ. ಅದು ಹೋಗಿ ಶಿವು ಕಣ್ಣಿಗೆ ಬೀಳುತ್ತೆ. ಅಯ್ಯೋ ಸಾರಿ, ತಪ್ಪಾಯಿತು, ನೋಡಲಿಲ್ಲ ಅಪ್ಪ ಅಂತ ಹೇಳ್ತಾಳೆ. ಇರಲಿ ಬಿಡವ್ವ ಅಂತ ಹೇಳ್ತಾಳೆ. ಆಮೇಲೆ ಮತ್ತೆ ಇನ್ನೊಂದು ಸಲ ಹೇಳವ್ವ ಅವ್ವ ಅಂತ ಹೇಳಿ ಅಂತ ಕರೀತಾಳೆ. ಇನ್ನೂ ಒಂದು ಸಲ ಹೇಳ್ತಾಳೆ, ಮತ್ತೂ ಒಂದು ಸಲ ಹೇಳಿಸ್ಕೊತಾಳೆ. ಆಮೇಲೆ ಇರಲಿ ಬಿಡಮ್ಮ ಅಂತ ಹೇಳ್ತಾನೆ. ಮತ್ತು ಕೆಳಗಡೆ ಬಾಟ್ಲಿ ಬಿದ್ದೋಯ್ತು, ಎಲ್ಲೋಯ್ತು ಅಂತ ಹೇಳಿ ಬಗ್ಗಿ ಬಾಟ್ಲಿ ಹುಡುಕುವಾಗ ಅಮ್ಮನ ಕಾಲು ಮುಟ್ತಾನೆ. ಅವಳಿಗೆ ಒಂಥರ ರೋಮಾಂಚನ ಆಗುತ್ತೆ ಅಮ್ಮಂಗೆ. ಅಮ್ಮ ಆಶೀರ್ವಾದ ಮಾಡ್ತಾರೆ. ಶಾರದಮ್ಮ ಮಗನ ನೋಡಿದ್ನಲ್ಲ, ಸೊಸೆ ನೋಡಿದ್ನಲ್ಲ ಅನ್ನೋ ಖುಷೀಲಿ ಇರ್ತಾಳೆ. ಈ ಕಡೆ ಪಿಂಕಿ ಸೀನಾನ ಬರಕ್ಕೆ ಹೇಳಿರ್ತಾಳೆ. ಸೀನನ್ ಜೊತೆ ಮಾತಾಡೋಷ್ಟೊತ್ತಿಗೆ ಆಫ್ಟರ್ ಆಲ್ ಒಂದು ಅಂಗಡಿ ಇಟ್ಕೊಂಡಿರೋನು ಅವನು ಶಿವಣ್ಣ ಬಂದುಬಿಟ್ಟು ನನ್ನ ಹತ್ರ ಸೀನನ್ ಜೊತೆ ಮಾತಾಡಬೇಡ ಇನ್ಮೇಲೆ ಅಂತ ಹೇಳಿ ನನಗೆ ಹೇಳಿ ಹೋಗ್ತಾನೆ ಅಂತ ಹೇಳಿದ್ರೆ ಅವ್ನು ಯಾವ ಸೀಮೆಯವನು, ಅವ್ನು ಯಾವ ಸೀಮೆ ಭಾವ ನಿನಗೆ, ಹಾಗೆ ಹೀಗೆ ಅಂತೇಳಿ ಸೀನನ್ ಎದುರಿಗೆ ಜೋರಾಗಿ ಕೂಗಾಡ್ತಾಳೆ. ಸೀನನ್ ಮೇಲೆ ಕೊಳ್ಪಟ್ಟಿ ಹಿಡ್ಕೊಂಡು ಅವನ ಅಂಗಿ ಎಲ್ಲ ಹರಿತಾಳೆ. ನನ್ನ ಭಾವನ ಬಗ್ಗೆ ಮಾತಾಡಬೇಡ ನೀನು ಅಂತ ಹೇಳಿ ಸೀನಾ ಜೋರಾಗಿ ಹೇಳ್ತಾನೆ. ಆದ್ರೂ ಅವಳು ಪಿಂಕಿ ಕೇಳಲ್ಲ, ಅವಳು ಸಿಟ್ಟಲ್ಲಿ ಇರ್ತಾಳೆ. ಅವಳು ಸಿಟ್ಟಲ್ಲಿ ಯಾವ ಸೀಮೆ ಭಾವ ಅವನು, ನಮ್ಮನ್ನೇ ದೂರ ಮಾಡ್ತಾನೆ ಹಾಗೆ ಹೀಗೆ ಅಂತೇಳಿ ಸೀನಂಗೆ ಒಂದಿಷ್ಟು ಬೈತಾಳೆ. ಸೀನಂಗೆ ಭಾವನ ಬಗ್ಗೆ ಹೇಳಿದ ತಕ್ಷಣ ತುಂಬ ಕೋಪ ಬಂದುಬಿಡುತ್ತೆ. ಬಿಡು ಪಿಂಕಿ ಅಂತ ಹೇಳಿ ಜೋರಾಗಿ ಸಿಟ್ಟಲ್ಲಿ ತಳ್ಳಿಬಿಡ್ತಾನೆ. ತಳ್ಳಿದ ಕೂಡಲೇ ಗಾಬರಿಯಿಂದ ಆಶ್ಚರ್ಯದಿಂದ ಸೀನನ್ನೇ ನೋಡ್ತಾ ಇರ್ತಾಳೆ ಪಿಂಕಿ. ಪಿಂಕಿ ಮತ್ತು ಸೀನನ ಪ್ರೀತಿ ಏನಾಗುತ್ತೆ? ಪಾರು ಮಾತು ಕೇಳಿ ಪಿಂಕಿಯಿಂದ ದೂರ ಆಗ್ತಾನ ಸೀನಾ, ಅಥವಾ ಅವರಿಬ್ಬರು ಪ್ರೀತಿ ಮುಂದುವರಿಯುತ್ತಾ? ಹೀಗೆ ಮುಂದುವರೆದ್ರೆ ಏನೆಲ್ಲ ಅಪಾಯ ಆಗುತ್ತೆ ಅಂಥೇಳಿ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನು ಇನ್ನಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. Thank you friends.